ರೈತ ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ ShootingKrishna. ನಾವಿವತ್ತು ಮದ್ದೂರು ತಾಲೂಕಿನ ಕೆಬಿ ದೊಡ್ಡಿಯಲ್ಲಿದ್ದೀವಿ. ಇಲ್ಲಿ ಒಬ್ಬ ಪ್ರಗತಿಪರ ಹಾಗೂ ಯುವ ರೈತ ಒಂದು ಕಡಿಮೆ ಸಮಯದಲ್ಲಿ ಒಂದು ಕಡಿಮೆ ಜಾಗದಲ್ಲಿ ಅತ್ಯುತ್ತಮ ಲಾಭ ಮಾಡ್ತಾ ಇದ್ದಾರೆ, ಅದು ನಾಟಿ ಕೋಳಿ ಸಾಕಾಣಿಕೆಯಿಂದ. ಬಂಧುಗಳೇ, ನಾವೆಲ್ಲರೂ ಕೂಡ ಫಾರಂ ಕೋಳಿಯನ್ನ ತಿಂತಾ ಇರ್ತೀವಿ. ಆದ್ರೆ ನಾಟಿ ಕೋಳಿ ಮಾಂಸ ಹೆಂಗಿರುತ್ತೆ ಅಂದ್ರೆ ತುಂಬಾ ಟೇಸ್ಟಿ ಆಗಿರುತ್ತೆ, ತುಂಬಾ ಹೆಲ್ದಿ ಆಗಿರುತ್ತೆ. ಆದ್ರೆ ಇದನ್ನ ಬೆಳೆಯೋರು ತುಂಬಾ ಜಾಸ್ತಿ ಆಗಿದ್ದಾರೆ. ಆದ್ರೆ ಇದ್ರಲ್ಲಿ ಲಾಸ್ ಜಾಸ್ತಿ ಇದೆ ಅಂತ ಅನ್ಕೊಂಡು ಎಷ್ಟೋ ಜನ ಇದನ್ನ ಆರಂಭ ಮಾಡಿ ಮುಕ್ತಾಯಗೊಳಿಸಿದ್ದಾರೆ. ಆದ್ರೆ ಇಲ್ಲಿ ಒಬ್ಬ ಯುವ ರೈತ ಇದನ್ನ ಆರಂಭ ಮಾಡಿದ್ರ ಜೊತೆಗೇನೆ ಇದನ್ನ ಮೇಂಟೈನ್ ಮಾಡ್ಕೊಂಡು ಇದರಲ್ಲಿ ಅತ್ಯುತ್ತಮವಾದ ಲಾಭ ಮಾಡ್ತಾ ಇದ್ದಾರೆ. ಇವರು ಇದಕ್ಕೆ ಯಾವ ಸಮಯದಲ್ಲಿ ಫೀಡ್ಸ್ ಕೊಡ್ತಾರೆ, ಯಾವ ಸಮಯದಲ್ಲಿ ನೀರ್ ಕೊಡ್ತಾರೆ ಹಾಗೂ ಯಾವ ವ್ಯಾಕ್ಸಿನ್ ಅನ್ನ ಮಾಡ್ತಾರೆ ಹಾಗೂ ಇವರು ಕಡಿಮೆ ಖರ್ಚಿನಲ್ಲಿ ಆದಾಯ ಮಾಡೋ ರೀತಿಯನ್ನ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಸೊ ಆ ವಿಧಾನಗಳನ್ನ ನೀವೇನಾದ್ರೂ ಕಲ್ತ್ಕೊಂಡ್ರೆ ನಿಜವಾಗ್ಲೂ ನಾಟಿ ಕೋಳಿ ಸಾಕಾಣಿಕೆಯಲ್ಲಿ ಅತ್ಯುತ್ತಮವಾದ ಲಾಭ ಮಾಡ್ಬೋದು ಅಂತ ನಮ್ಮ ಯುವ ರೈತರಾದಂತಹ ಶಿವರಾಜ್ ಅವರು ನಮ್ಗೆ ಹೇಳ್ಕೊಟ್ಟಿದ್ದಾರೆ. ನೀವು ಮೊಟ್ಟೆಯನ್ನ ಮಾರಾಟ ಮಾಡಬಹುದು, ಅದ್ರ ಜೊತೆಗೆ ಕೋಳಿಯನ್ನ ಮಾರಾಟ ಮಾಡಬಹುದು. ಇಲ್ಲಿ ಎರಡು ರೀತಿಯ ಆದಾಯ ಇದೆ. ಆದ್ರೆ ಇವರು ಒಂದು ತಮ್ಮ ಫೀಡ್ಸ್ ನ ಖರ್ಚನ್ನ ಉಳಿಸ್ಕೊಳ್ಳೋಕೆ ಅಜೋಲಾವನ್ನ ಬೆಳೆದು ಅಜೋಲಾದಿಂದ ಕೋಳಿಗಳಿಗೆ ಫೀಡ್ಸ್ ಹಾಕೋದ್ರಿಂದ ಕೋಳಿಗಳ ಆರೋಗ್ಯ ಕೂಡ ಸುಧಾರಿಸುತ್ತೆ. ಸೊ ಬಂಧುಗಳೇ, ಎಷ್ಟೋ ಜನ ಈಗ ರೈತರು ಏನ್ ಮಾಡ್ತಾ ಇರ್ತೀರಾ ಅಂದ್ರೆ ಬರೀ ಕೃಷಿಯನ್ನ ಮಾಡ್ಕೊಂಡು ತಮ್ಮ ಜೀವನವನ್ನ ಸಾಗಿಸ್ತಾ ಇರ್ತಾರೆ. ಆದರೆ ಕೃಷಿಯ ಜೊತೆಗೆ ನೀವೇನಾದ್ರೂ ನಾಟಿ ಕೋಳಿ ಸಾಕಾಣಿಕೆ ಮಾಡಿದ್ರೆ ನಿಜವಾಗ್ಲೂ ಕೂಡ ನೀವು ಆದಾಯನ ಮಾಡ್ಬೋದು. ಯಾಕಂದ್ರೆ ಇದು ಕೃಷಿಯ ತರ ಒಂದು ಚಟುವಟಿಕೆ ಆಗಿರೋದ್ರಿಂದ ನಾಟಿ ಕೋಳಿ ಸಾಕಾಣಿಕೆ ಮಾಡೋದಾಗಿರ್ಬೋದು, ಹಸುಗಳ ಸಂಗೋಪನೆ ಮಾಡೋದಾಗಿರು, ಈ ಎಲ್ಲಾ ರೀತಿಗಳನ್ನ ಮುಂಚೆ ಏನ್ ಮಾಡ್ತಾ ಇದ್ರು ಅಂದ್ರೆ ರೈತರು ತಮ್ಮ ಮನೆಗಳಲ್ಲಿ ಸಾಕಾಣಿಕೆ ಮಾಡ್ತಾ ಇದ್ರು. ನಾಟಿ ಕೋಳಿಗಳನ್ನ ಮನೆಗಳಿಗೆ ತಿನ್ನೋದಕ್ಕೆ ಅಥವಾ ಮೊಟ್ಟೆಗಳನ್ನ ತಿನ್ನೋದಕ್ಕೆ ಬಳಸ್ತಾ ಇದ್ರು. ಆದ್ರೆ ಈಗ ಸ್ವಲ್ಪ ಅಭಿವೃದ್ಧಿ ಪಡಿಸಿ ಇದನ್ನ ಒಂದು ಉದ್ಯಮವಾಗಿ ಸೃಷ್ಟಿಸ್ಕೊಂಡು ಇದರದೇ ಆದಂತ ಒಂದು ಇದಕ್ಕೆ ಆದಾಯವನ್ನ ಮಾಡೋಕೆ ಅಥವಾ ಎಜುಕೇಟೆಡ್ ಎಷ್ಟೋ ಜನ ಕೋಳಿ ಸಾಕಾಣಿಕೆಯನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ನಾಟಿ ಕೋಳಿ ಸಾಕಾಣಿಕೆ ಮಾಡೋದ್ರಿಂದ, ಯಾಕಂತಂದ್ರೆ ನಾಟಿ ಕೋಳಿ ಏನ್ ಮಾಡುತ್ತೆ ಅಂದ್ರೆ ಇದು ಹೊರಗಡೆ ಸುತ್ತಾಡಿ ಹಸಿರು ಹುಲ್ಲು ಬೇರೆ ಬೇರೆ ವಾತಾವರಣಕ್ಕೆ ಹೊಂದ್ಕೊಳ್ಳುತ್ತೆ. ಬಟ್ ನಾವು ಫಾರಂ ಕೋಳಿಗೆ ಹೋದಾಗ ಸ್ವಲ್ಪ ರೋಗಗಳು ಜಾಸ್ತಿ ಇರುತ್ತೆ. ಬಟ್ ನಾಟಿ ಕೋಳಿಲಿ ಅಂತ ರೋಗಗಳು ಕಾಣಿಸ್ಕೊಳ್ಳಲ್ಲ. ಸೊ ಹಾಗಾಗಿ ಆರಾಮಾಗಿ ಇದನ್ನ ಸಾಕಾಣಿಕೆ ಮಾಡಿ ಆದಾಯ ಮಾಡಬಹುದು. ಪ್ರಾರಂಭ ಮಾಡೋಣ.
ಪ್ರತಿಯೊಬ್ಬ ರೈತರು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಒಂದು ಲೈಕ್ ನಮಗೆ ಹೆಚ್ಚಿನ ವಿಡಿಯೋಗಳನ್ನ ಮಾಡೋಕ್ಕೆ ಉತ್ಸಾಹ ನೀಡುತ್ತೆ ಅಂತ ಹೇಳ್ತಾ, ಸೊ ಎಲ್ಲರೂ ಕೂಡ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸರ್ ನಮಸ್ತೆ.
ನಮಸ್ತೆ ಹೇಳಿ
ಸರ್, ನಿಮ್ಮ ಹೆಸರು ಮತ್ತೆ ಪರಿಚಯ ಮಾಡಿಸಿ ಸರ್.
ಸರ್. ನಮ್ಮ ಹೆಸರು ಶಿವರಾಜ್ ಅಂತ, ದೊಡ್ಡಿ, ಮದ್ದೂರು.
ಹಾ. ಸರ್, ಈಗ ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದೀರಾ, ಎಷ್ಟು ತಿಂಗಳುಗಳಿಂದ ಮಾಡ್ತಾ ಇದ್ದೀರಾ ಸರ್?
ಸರ್, ನಾವು ಒಂದು 6 ತಿಂಗಳಿಂದ ಸಾಗಾಣಿಕೆ ಮಾಡ್ತಾ ಇದ್ದೀವಿ. ಮೊದಲು ನಮ್ಮ ಅಣ್ಣವ್ರು ಮಾಡ್ತಿದ್ರು, ಈಗ ಒಂದು 6 ತಿಂಗಳು ನಾನೇ ಮಾಡ್ತಾ ಇದ್ದೀನಿ.
ಟೋಟಲ್ ಎಷ್ಟು ಕೋಳಿಗಳಿವೆ ಸರ್ ಇಲ್ಲಿ?
ಸರ್, ಟೋಟಲ್ ಒಂದು 200 ಕೋಳಿ ಇದೆ. ಅದರಲ್ಲಿ ಒಂದು 100 ಕೋಳಿ, 100-120 ಕೋಳಿ ದೊಡ್ಡ ಒಂದು ವರ್ಷದವು. ಅದು ಬಿಟ್ರೆ ಒಂದು 2.5 ತಿಂಗಳಾಗಿವೆ, ಇನ್ನೊಂದು 100 ಕೋಳಿ ಇದೆ.
ಸರ್, ಯಾವ್ಯಾವ ತಳಿಯ ಕೋಳಿಗಳನ್ನ ಸಾಕಾಣಿಕೆ ಮಾಡ್ತೀರಾ?
ಸರ್, ನಮ್ಮ ಹತ್ರ ನಾಟಿ ಕೋಳಿ ಇದೆ, ಮೈಸೂರು ನಾಟಿ ಕೋಳಿ ಇದೆ, ಗಿರಿರಾಜ ಕೋಳಿ ಇದೆ, ಕಡಕ್ನಾಥ್ ಕೋಳಿ ಇದೆ.
ಓಕೆ ಸರ್, ಹುಂಜಗಳು ಎಷ್ಟಿದಾವೆ ಸರ್? ಬ್ರೀಡಿಂಗ್ ಏನಾದ್ರು ಹುಂಜ ಇಟ್ಟಿದ್ದೀರಾ?
ಇಲ್ಲ ಸರ್, ಆ ಥರ ಇಲ್ಲ. ಬ್ರೀಡಿಂಗ್ಗೆ ಹುಂಜ ಇದೆ, ಒಂದು 10ರಿಂದ 15 ಹುಂಜ ಇದೆ.
ಹಾ. ಹ್ಮ್
ಹುಂಜಗಳು ಜಾಸ್ತಿ ಇದ್ರೆ ಅವೇ ಕಿತ್ತಾಡ್ಕೊಂಡು ಕಚ್ಚಾಡ್ತಾ ಇರುತ್ತೆ. ಅದರಿಂದ ನಾವು ಬ್ರೀಡಿಂಗ್ ಅಂತ ಒಂದು 10ರಿಂದ 15 ಹುಂಜ ಇಟ್ಕೊಂಡಿದ್ದೀವಿ.
ಹ್ಮ್ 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 ಹ್ಮ್
ಮಿಕ್ಕದ ಹುಂಜಗಳು ಮರಿಗಳಲ್ಲಿ ಜಾಸ್ತಿ ಆದ್ರೆ ನಾವು ಮರಿ ದಪ್ಪ ಆಗ್ತಿದಂಗೆ ಸೇಲ್ ಮಾಡ್ಬಿಡ್ತೀವಿ.
ಹ್ಮ್ ಹ್ಮ್ ಸರ್, ಈಗ ನಾಟಿ ಕೋಳಿ ಸಾಕಾಣಿಕೆ ಮಾಡೋದ್ರಿಂದ ಲಾಭ ಮಾಡ್ಬೋದಾ ಸರ್?
ಹಾ ಸರ್, ಲಾಭ ಮಾಡ್ಬೋದು, ಖಂಡಿತವಾಗಿ ಮಾಡ್ಬೋದು.
ನೀವು ಮರಿಗಳನ್ನ ಎಲ್ಲಿ ತಗೊಬಂದ್ರಿ?
ಸರ್, ನಾವು ಮರಿಗಳನ್ನ ಮಳವಳ್ಳಿಯಲ್ಲಿ ಸರ್ಕಾರದ ಒಂದು ಕುಕ್ಕುಟ ಕೇಂದ್ರ ಇದೆ, ಅಲ್ಲಿಂದ ತಂದು ಸರ್. ಒಂದು ಮರಿಗೆ ಅಲ್ಲಿ 23 ರೂಪಾಯಿ ಹಂಗೆ ಚಾರ್ಜ್ ಮಾಡ್ತಾರೆ. ಒಂದಿನ ಮರಿ ಕೊಡ್ತಾರೆ. ಆ ಒಂದಿನ ಮರಿ ಅಂತಂದು ನಾವು ಆರೈಕೆ ಮಾಡಿ ಕಾಪಾಡ್ಕೋಬೇಕು.
ಓಕೆ ಸರ್, ಅವಕ್ಕೆ ಟಾನಿಕ್ ಎಲ್ಲ ಹಾಕೋದು ಯಾವ ತರ ಇರುತ್ತೆ?
ಸರ್, ಅದಕ್ಕೆ ನಾವು ಒಂದಿನೊಂದು ಮರಿಗೆ ಸ್ಟಾರ್ಟಿಂಗು ಪ್ರೀ ಸ್ಟಾರ್ಟರ್ ಅಂತ ಒಂದು ಫೀಡ್ ಬರುತ್ತೆ. ಅದು ಒಂದ್ ತಿಂಗಳವರೆಗೆ ಪ್ರೀ ಸ್ಟಾರ್ಟರ್ ಹಾಕ್ತಿವಿ. ಅದು ಬಿಟ್ರೆ ಒಂದ್ ತಿಂಗಳಾದ್ಮೇಲೆ ಸ್ಟಾರ್ಟರ್ ಅಂತ ಬರುತ್ತೆ. 2 ತಿಂಗಳಾದ್ಮೇಲೆ ಫಿನಿಶರ್ ಅಂತ ಕೊಡ್ತೀವಿ. ಅದು ಬಿಟ್ರೆ ಇನ್ ಟಾನಿಕ್ ಅಂದ್ರೆ ಒಂದ್ ವಾರ ಆದ್ಮೇಲೆ ಒಂದ್ ವ್ಯಾಕ್ಸಿನ್ ಮಾಡ್ತಾರೆ. ಅದಾದ್ಮೇಲೆ ನೆಕ್ಸ್ಟ್ ನಾವು ನೀರಲ್ಲಿ ವಿಟಮಿನ್ ಹಾಕಿ ವಿಟಮಿನ್ ಟಾನಿಕ್ ಬರುತ್ತೆ, ನೀರಲ್ಲಿ ವಿಟಮಿನ್ ಟಾನಿಕ್ ಹಾಕಿ ನೀರ್ ಇಡ್ತೀವಿ, ಅದ್ರಲ್ಲಿ ಇದಾಗುತ್ತೆ.
ಓಕೆ ಸರ್, ಈಗ ಕೋಳಿಗಳನ್ನ ಆರೈಕೆ, ಅವುಗಳಿಗೆ ಫೀಡ್ಸ್ ಯಾವ ತರ ಹಾಕ್ತೀರಾ, ಎಷ್ಟು ಯಾವ ಟೈಮ್ ಹಾಕ್ತೀರಾ?
ಸರ್, ಕೋಳಿಗಳನ್ನ ಬೆಳಗ್ಗೆ ನಾವು 6 ಗಂಟೆ ಹೊರಗಡೆ ಬಿಡ್ತೀವಲ್ಲ, ಆಗ ಒಂದ್ ಟೈಮ್ ರಾಗಿ ಹಾಕ್ತಿವಿ. ರಾಗಿನ ಹಿಂದಿನ ದಿನ ನೈಟ್ ಉಣಿ ಹಾಕಿರ್ತೀವಿ. ಉಣಿ ಹಾಕಿದ ಬೆಳಗ್ಗೆ ಮಾರನೇ ಹಾಕ್ತಿವಿ. ಅದು ಬಿಟ್ರೆ ಇನ್ನ ನೈಟು ಹೊರಗಡೆ ಎಲ್ಲ ಮೇಯ್ತಾ ಇರುತ್ತೆ, ಇನ್ನು ನೈಟು ಫೀಡ್ಸ್ ಹಾಕ್ತಿವಿ. ಮರಿಗಳು ಏನಾರು ಮೇವು ಸಾಲಿಲ್ಲ ಅಂದ್ರೆ ನೈಟು ಮೇಯ್ಲಿ ಅಂತ. ಅದು ಬಿಟ್ರೆ ಅಜೋಲಾ ಮಾಡಿದೀವಿ, ಅಜೋಲಾ ಹಾಕ್ತಿವಿ ಹಸಿರು ಮೇವು ಅಂತ ಅಷ್ಟೇ.
ಸರ್, ಕೋಳಿಗಳಿಗೆ ಯಾವ ರೋಗಗಳು ಬರ್ಬೋದು ಸರ್ ನಿಮ್ ಪ್ರಕಾರ?
ಸರ್, ಕೋಳಿಗಳಿಗೆ ಅಕ್ಕಿ ಜ್ವರ ಬರುತ್ತೆ. ಅಕ್ಕಿ ಜ್ವರ ಬಂದ್ರೆ ಕಂಟ್ರೋಲ್ ಮಾಡಕ್ ಆಗಲ್ಲ, ತುಂಬಾ ಲಾಸ್ ಹೋಗುತ್ತೆ. ಅದು ಬಿಟ್ರೆ ಈ ಮೇವು ಮೇಯಲ್ಲ, ಜುಗುಡಿಸ್ತಾ ಕುತ್ಕೊಳ್ಬಿಡುತ್ತೆ, ತುಗುಡಿಸ್ತಾ ಅಂತವೆಲ್ಲ ಆರಾಮಾಗಿ ಕ್ಯೂರ್ ಮಾಡ್ಬೋದು. ಮೆಡಿಕಲ್ ಸ್ಟೋರ್ ಅಲ್ಲಿ ಸದ್ಕೆ ನೀರ್ಗ್ ಹಾಕಿ ನೀರಲ್ಲಿ ಪೌಡರ್ ಕೊಡ್ತಾರೆ, ಇಲ್ಲ ಸ್ಪಿರಿಟ್ ತರ ನೀರಲ್ಲಿ ಹಾಕಿ ಕುಡಿಸ್ಬೋದು. ಅದನ್ನ ಸೆಪ್ರೇಟ್ ಮಾಡಿ ಸೆಪ್ರೇಟ್ ಆರೈಕೆ ಮಾಡಿದ್ರೆ ಅವು ಸರಿ ಹೋಗುತ್ತೆ.
ಓಕೆ ಸರ್. ಸರ್, ಈಗ ನಿಮ್ಮಲ್ಲಿ ಎಷ್ಟು ಕೋಳಿಗಳು ಏನಾದ್ರು ಲಾಸ್ ಆಗಿದೆ ಸರ್? ಕೋಳಿ ಮರಿಗಳು ಸಾಯೋದಾಗಿರ್ಬೋದು, ಅಥವಾ ಹೊರಗಡೆ ಬಿಟ್ಟಾಗ ನಾಯಿ ಈ ತರ ಏನಾದ್ರು ಕಾಟ ಇದೆಯಾ ಸರ್?
ಹಾ ಸರ್, ಆಗಿದೆ ಸರ್. ಹಾ ಸರ್, ಇದೆ ಸರ್. ತೋಟ ಆದ್ಮೇಲೆ ನಾಯಿ ಈ ರೋಗ ರುಜಿನಗಳು ಬರ್ತಾ ಇರ್ತವೆ, ಆ ಥರ ಏನಿಲ್ಲ. ಈ ನಮ್ಮಲ್ಲೂ ಕೂಡ ನಾಯಿಗಳ ಕಾಟ ಇದೆ, ಕೀರಗಳು, ನಾಯಿಗಳು ಎಲ್ಲ ಬಂದು ತುಂಬಾ ಲಾಸ್ ಮಾಡ್ತವೆ. ಅದರಿಂದಾನೇ ಈ ತರ ಸುತ್ತ ಫೆನ್ಸಿಂಗ್ ಹಾಕಿ ಒಳಗಡೆ ಏನು ಬರ್ದ ಹಾಗೆ ಮಾಡಿದೀವಿ.
ಸರ್, ಈಗ ಒಂದ್ ಕೋಳಿ ಏನಾದ್ರು ರೋಗ ಬಂದ್ರೆ ಆ ಕೋಳಿ ಒಂದೇ ತೀರೋಗೋದಲ್ದೆ ಅಕ್ಕಪಕ್ಕ ಕೋಳಿಗಳಿಗೆ ಏನಾದ್ರು ಬರುತ್ತಾ?
ಹಾ ಸರ್, ಬರುತ್ತೆ ಸರ್. ಆ ಕೋಳಿಗೆ ಸ್ವಲ್ಪ ಸಿಂಟಮ್ಸ್ ಕಾಣ್ತದಂಗೆ ಅದನ್ನ ಸೆಪರೇಟ್ ಮಾಡಿ ಬೇರೆ ಕಡೆ ಇದು ಮಾಡಿ ಅದನ್ನ ಕೂಡ ಹಾಕಿ ಅದಕ್ಕೆ ಸೆಪರೇಟ್ ಆರೈಕೆ ಮಾಡ್ಬೇಕು.
ಓಕೆ ಓಕೆ ಸರ್, ಇದು Farm ಎಷ್ಟು ಉದ್ದ ಇದೆ, ಎಷ್ಟು ಅಗಲ ಇದೆ?
Farm ಬಂದು ಉದ್ದ 30 ಅಡಿ ಇದೆ, ಅಗಲ 15 ಅಡಿ ಇದೆ.
ಸರಿ ಸರ್, ನೀರು ಯಾವ ತರ ನೀರ್ ಹಾಕ್ತೀರಾ, ಎಷ್ಟ್ ಟೈಮ್ಗೆ ನೀರ್ ಹಾಕ್ತೀರಾ?
ಸರ್, ನೀರು ಎನಿ ಟೈಮ್ ನೀರ್ ಇಟ್ಟಂಗೆ ಇಟ್ಟಿರ್ತೀವಿ, ಖಾಲಿ ಆದಂಗೆ ಇಡ್ತಾ ಇರ್ತೀವಿ. ಆ ನೀರಿಗೆ ಸ್ವಲ್ಪ ನಾವು ವಿಟಮಿನ್ ಟಾನಿಕ್ ಹಾಕ್ತಾ ಇರ್ತೀವಿ, ಡೈಲಿ ಹಾಕ್ತಿವಿ. ಏನಾರ ರೋಗ ರುಜಿನಿ ಅದು ಇದು ಬಂದ್ರೆ ಸ್ವಲ್ಪ ವಿಟಮಿನ್ ಕೊರತೆ ಯಾರ ಜಾಸ್ತಿ ಆಗುತ್ತೆ ಅಂತ ವಿಟಮಿನ್ಸ್ ಟಾನಿಕ್ ಹಾಕ್ತಿವಿ.
ಸರ್, ಕೋಳಿಗಳಿಗೆ ಏನಾದ್ರು ವ್ಯಾಕ್ಸಿನೇಷನ್ ಮಾಡ್ತೀರಾ, ಇಂಜೆಕ್ಷನ್ ಏನಾದ್ರು ಮಾಡ್ತೀರಾ?
ಇಲ್ಲ ಸರ್, ಆ ತರ ಏನು ಮಾಡಲ್ಲ.
ಓಕೆ ಸರ್, ಎಷ್ಟು ಕೋಳಿಗಳು ಮೊಟ್ಟೆ ಹಾಕ್ತವೆ, ಮೊಟ್ಟೆ ಯಾವ ತರ?
ಸರ್, ಈಗ ಒಂದು 80 ಕೋಳಿ, 80ರಿಂದ 100 ಕೋಳಿ ದೊಡ್ಡವಿವೆ. ಅದ್ರಲ್ಲಿ ಒಂದು 40ರಿಂದ 50 ಕೋಳಿ ಮೊಟ್ಟೆ ಇಡ್ತವೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಎಲ್ಲಾ ಟೈಮ್ ಎಲ್ಲ ಮೊಟ್ಟೆ ಇಡುತ್ತೆ, ಒಂದೇ ಟೈಮಲ್ಲಿ ಇಡಲ್ಲ.
ಹ್ಮ್ ಹ್ಮ್ ಹ್ಮ್
ಯಾವಾಗಾರ ಒಂದು ಕಾವು ಅಷ್ಟು ಕಾವು ಕೂತಿರುತ್ತೆ, ಬರ್ಕೊಂಡಿರ್ತವೆ.
ಹ್ಮ್
ಆ ಟೈಮಲ್ಲಿ ಒಂದು 40ರಿಂದ 50 ಡೈಲಿ ಮೊಟ್ಟೆ ಸಿಗುತ್ತೆ.
ಮೊಟ್ಟೆ ಸಿಗುತ್ತೆ. ಓಕೆ ಸರ್, ಮೊಟ್ಟೆಯನ್ನು ಮಾರಾಟ ಮಾಡ್ಬೋದು.
ಹಾ ಸರ್, ಮೊಟ್ಟೆನೂ ಮಾರಾಟ ಮಾಡ್ತೀವಿ, ಮತ್ತೆ ಕೋಳಿಗಳನ್ನು ಮಾರಾಟ ಮಾಡ್ತೀವಿ.
ಹ್ಮ್ ಕೋಳಿಗಳನ್ನ ಮಾರಾಟ ಮಾಡ್ತೀರಾ ಸರ್. ಮಾರ್ಕೆಟಿಂಗ್ ಯಾವ ತರ ಇರುತ್ತೆ? ನೀವೇ ಮಾರ್ಕೆಟಿಗೆ ತಗೊಂಡು ಹೋಗ್ತೀರಾ ಅಥವಾ ಯಾರು ಇಲ್ಲಿ?
ಇಲ್ಲ ಸರ್, ಜನಗಳೇ ಇಲ್ಲಿ ಬರ್ತಾರೆ.
ಹಾ ಹಾ ಹಾ
ನಮ್ಗೆ ಗೊತ್ತಿರೋ ಪರಿಚಯ ಇರುವಂತ ಜನಗಳೇ ಫೋನ್ ಮಾಡ್ಕೊಂಡು ಕೋಳಿ ಬೇಕು ಅಂದ್ರೆ ಬಂದು ತಗೋ ಹೋಗ್ತಾರೆ, ಇಲ್ಲ ಮೊಟ್ಟೆ ಇದ್ರೆ ಮೊಟ್ಟೆ ತಗೋ ಹೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ರೆ ಮಾಮೂಲಿ ಫ್ರೆಂಡ್ಸ್ ಇಂದ ಫ್ರೆಂಡ್ಸ್ಗೆ ಕಾಂಟ್ಯಾಕ್ಟ್ ಹೋಗಿ ಅವರೇ ಬಂದು ತಗೋ ಹೋಗ್ತಾರೆ.
ಹ್ಮ್ ಹ್ಮ್ ಓಕೆ ಸರ್, ಈಗ ರೈತರು ಈ ವಿಡಿಯೋ ಮೂಲಕ ಏನಾದ್ರು ನಾಟಿ ಕೋಳಿ ಮೊಟ್ಟೆಗಳು ಅಥವಾ ನಾಟಿ ಕೋಳಿಗಳು ಬೇಕಾದ್ರೆ ಬಂದು ನಿಮ್ ಸಂಪರ್ಕಿಸಿದ್ರೆ ನೀವು ಅವ್ರು ತಗೊಂಡು ಹೋಗ್ಬೋದಲ್ವಾ?
ಹೌದು ಸರ್.
ಸರ್, ಈಗ ಟೋಟಲ್ ಆಗಿ ಸರ್, ಈಗ ನಿಮ್ದು ಆದಾಯ ಅಂದ್ರೆ ಎಷ್ಟಾಗ್ಬೋದು ಸರ್?
ಸರ್, ಮಂತ್ಲಿ ಅಂದ್ರೆ ಕೋಳಿ ಮಾರಾಟ ಮಾಡೋದಲ್ದೇ ಮೊಟ್ಟೆಯಿಂದನೇ ನಾನು ಒಂದು ಮೊಟ್ಟೆನ 13 ರೂಪಾಯಿಗೆ ಮಾರ್ತೀನಿ.
ಹ್ಮ್ ಹ್ಮ್
ಒಂದ್ ಡೈಲಿ ಕಡಿಮೆ ಅವರೇಜ್ ಅಂದ್ರು 30 ಮೊಟ್ಟೆ ಹಾಕಂದ್ರು 400 ರೂಪಾಯಿ ಆಗುತ್ತೆ.
ಹ್ಮ್
ಆ 400 ರೂಪಾಯಿ ತಿಂಗಳಿಗೆ 12,000 ಆಗುತ್ತೆ.
ಹ್ಮ್ ಹ್ಮ್ ಹಾ, ಮೊಟ್ಟೆಯಿಂದಾನೇ?
12,000 ಆಗುತ್ತೆ.
ಹಾ, ಮೊಟ್ಟೆಯಿಂದಾನೇ 12,000 ಆಗುತ್ತೆ.
ಹಾ,
ಓಕೆ ಸರ್, ಈಗ ಅದ್ರ ಜೊತೆಗೆ ಹ್ಮ್
12,000ದಲ್ಲಿ ಒಂದು 3,000ರಿಂದ 4,000 ಫೀಡ್ಸು, ವ್ಯಾಕ್ಸಿನು ಅದು ಇದು ಅಂತ ಖರ್ಚಾದ್ರೂ ಇನ್ನೊಂದು 8,000 ಪ್ರಾಫಿಟ್ ಆಗಿ ಹೋಗುತ್ತೆ.
ಹ್ಮ್ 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 ಸರ್, ಕೋಳಿಗಳು ಮಾರಾಟ ಮಾಡಿದಾಗ ಎಷ್ಟಾಗುತ್ತೆ ಸರ್?
ಸರ್, ಕೋಳಿಗಳ ನಾನು ಕೆಜಿ 350ರಿಂದ 400, ಹುಂಜಗಳಾದ್ರೆ 400ರಿಂದ 450 ಈ ರೀತಿ ಮಾರಾಟ ಮಾಡ್ತೀವಿ.
ಹ್ಮ್ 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 ಹ್ಮ್
ಅದು ಕೋಳಿಗಳು ಹೇಳಕ್ಕಾಗಲ್ವಲ್ಲ ಸರ್, ಒಂದ್ ತಿಂಗಳು ಜಾಸ್ತಿ ಸೇಲ್ ಆಗುತ್ತೆ, ಒಂದ್ ತಿಂಗಳು ಕಡಿಮೆ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಏನಿಲ್ಲ ಅಂದ್ರೆ ಒಟ್ಟು ಮೊಟ್ಟೆ ಮತ್ತೆ ಕೋಳಿ ಎರಡರಿಂದನೂ ತಿಂಗಳಿಗೆ ಪ್ರಾಫಿಟ್ 20,000 ಅಂದ್ರೆ ಒಂದ್ 5,000 ಖರ್ಚು ಬರೋ 15,000 ಆರಾಮಾಗಿ ಯಾವುದೇ ಟೈಮ್ ಜಾಸ್ತಿ ಇದಾಗ್ದೇನೆ ರಿಸ್ಕ್ ಅಲ್ಲಿ 15,000 ಸಂಪಾದನೆ ಮಾಡ್ಬೋದು.
ಹ್ಮ್ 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 ಸರ್, ಟೋಟಲ್ ಎಷ್ಟು ಜನ ನೋಡ್ಕೊಳ್ತೀರಾ ಸರ್ ಇದನ್ನ?
ನಾನು ಒಬ್ನೇ ಸರ್.
ಒಬ್ನೇ. ಸರ್, ಈಗ ದಿನಕ್ಕೆ ಎಷ್ಟು ಟೈಮ್ ಕೊಡ್ಬೋದು ಸರ್ ಈಗ ಇದಕ್ಕೆ?
ಸರ್, ಕೋಳಿಗಳಿಗೆ ಬೆಳಗ್ಗೆ ಒಂದು 10ರಿಂದ 20 ನಿಮಿಷ ಸರ್.
ಹ್ಮ್
ಮೇವು ಇಟ್ಬಿಟ್ಟು ನೀರು ಇಟ್ಟರೆ ಒಂದ್ ಸಾರಿ ಅಂದ್ರೆ ಒಂದು ಬೆಳಗ್ಗೆ ಒಂದು 10 ನಿಮಿಷ, ಅದು ಬಿಟ್ರೆ ಇನ್ನು ಸಾಯಂಕಾಲ ನೀರು ಮೇವು ಮತ್ತೆ ಹೇಳುದು ಅಷ್ಟೇ.
ಹ್ಮ್ ಹ್ಮ್ ಓಕೆ ಸರ್, ಈಗ ನಾಟಿ ಕೋಳಿಗಳಿಗೆ ಕಡಿಮೆ ಸಮಯ ಕೊಟ್ಟು ಆರಾಮಾಗಿ ಆದಾಯ ಮಾಡ್ಬೋದು.
ಹೌದು ಸರ್.
ಹ್ಮ್
ಅದು ಬಿಟ್ರೆ ವಾರದಲ್ಲಿ ಒಂದಿನ ಇಲ್ಲ 2 ಡೇಸ್ ಕೋಳಿ Farm ಎಲ್ಲ ಕ್ಲೀನ್ ಮಾಡ್ಬಿಟ್ಟು ಇದು ಸ್ಪ್ರೇ ಮಾಡ್ತೀವಿ ಔಷಧಿನ, ನಿಂಬೆಹಣ್ಣು ಮತ್ತೆ ಉಪ್ಪು ಹಾಕ್ಬಿಟ್ಟು ನೀರಲ್ಲಿ ಸ್ವಲ್ಪ ಸ್ಪ್ರೇ ಮಾಡ್ತೀವಿ.
ಹ್ಮ್ ಹ್ಮ್
ಅದೊಂದು ಹಾಫ್ ಅನ್ ಅವರ್ ಟೈಮ್ ಹಿಡಿಯುತ್ತೆ
ಹ್ಮ್ ಹ್ಮ್ ಬರೀ Farm ಅಲ್ಲಿ ಮಾತ್ರ ಮಾಡ್ತಾ ಇದ್ದೀರಾ? ಮುಂದೆ ಏನಾದ್ರು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ನಾಟಿ ಕೋಳಿಗಳನ್ನ ಹೊರಗಡೆ ಬಿಟ್ಟು ಸಾಕೋದ್ರಿಂದ ಏನಾದ್ರು ಅನುಕೂಲ ಆಗುತ್ತಾ?
ಸರ್. ಈಗ ಹೊರಗಡೆ ಬಿಟ್ಟು ಸಾಕ್ತಾ ಇದೀವಿ.
ಹ್ಮ್
ಮುಂದೆ ಇನ್ನೂ ಸ್ವಲ್ಪ ದೊಡ್ಡದಾಗಿ ಸುತ್ತ ಈ ತೋಟ ಸುತ್ತ 1 ಎಕರೆ ಪ್ಲಾಟ್ಗೆ ಪಾರ್ಕಿಂಗ್ ಮೆಸ್ ಹಾಕಿ ಹೊರಗಡೆಯಿಂದ ನಾಯಿಗಳು ಕೀರಗಳು ಯಾವುದೇ ರೀತಿ ತೊಂದರೆ ಇಲ್ಲ, ಹೊರಗಡೆ ಹೋದ್ರು ಕೂಡ ತೋಟದಲ್ಲಿ ಅವು ಆರಾಮಾಗಿ ಮೇಯೋ ತರ ಮಾಡ್ಬೇಕು ಅಂತ ಪ್ಲಾನ್ ಇದೆ ಸರ್.
ಹ್ಮ್ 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 ಸರ್, ಈಗ ಹೊರಗಡೆ ಬಿಟ್ಟು ಕೋಳಿಗಳನ್ನ ಸಾಕಾಣಿಕೆ ಮಾಡೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ ಅಲ್ವಾ ರೈತರಿಗೆ?
ಹೌದು ಸರ್, ಒಳಗಡೆನೆ ಇದ್ರೆ ಅದು ಕಸದಿಂದ ಸ್ಮೆಲ್ಲಿಂದ ಎಲ್ಲ ರೋಗಗಳು ಸ್ಟಾರ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಹೊರಗಡೆ ಇದ್ರೆ ಶುದ್ಧವಾದ ಗಾಳಿಯಿಂದ ಹಸಿರು ಮೇವೆಲ್ಲ ಮೇಯೋದ್ರಿಂದ ಆರೋಗ್ಯವಾಗಿರ್ತದೆ
ಹ್ಮ್ ಹ್ಮ್ ಓಕೆ ಸರ್, ಈಗ ರೈತರು ಬರೀ ಅವ್ರ ಹತ್ರ ಜಾಗ ಇರಲ್ಲ, ಬರೀ Farm ಅಲ್ಲೇ ಮಾಡ್ಬೇಕು ಅಂದಾಗ ಯಾವ ತರ ಮಾಡ್ಬೇಕಾಗುತ್ತೆ ಸರ್ ಅವರು?
ಸರ್. ಜಾಗ ಇರಲ್ಲ ಅಂದ್ರೆ ಇರೋ ಜಾಗದಲ್ಲಿ ಆರಾಮಾಗಿ ಮಾಡ್ಬೋದು ಸರ್. ಒಂದು 10 ಕುಂಟೆ ಜಾಗ ಇದ್ರು ಮಾಡ್ಬೋದು ಸರ್.
ಹಾ ಹಾ ಹಾ
ಒಂದು ಶೆಡ್ ಮಾಡ್ಕೊಂಡು ಚಿಕ್ಕದಾಗಿ 10 ಕುಂಟೆ ಜಾಗ ಸುತ್ತ ಫೆನ್ಸಿಂಗ್ ಹಾಕೊಂಡು ಪಾರ್ಕಿಂಗ್ ಮೆಸ್ಸು ಇಲ್ಲ ಯಾವ್ದಾರ ಕಡಿಮೆ ಬೆಲೆಯಲ್ಲಿ ಸಿಗುವಂತ ಮಿಸ್ ಹಾಕೊಂಡು 10 ಕುಂಟೆ ಜಾಗದಲ್ಲಿ ಕೂಡ ಹಸಿರು ಮೇವು ಏನಾರ ಬೆಳ್ಕೊಂಡು ಆರಾಮಾಗಿ ಸಾಕ್ಬೋದು ಸರ್.
ಹ್ಮ್ ಹ್ಮ್
ಅಜೋಲ, ಹಸಿರು ಮೇವು, ಸಣ್ಣ ಪುಟ್ಟ ಮೇವಿಂದನೇ ಆರಾಮಾಗಿ ಸಾಕ್ಬೋದು ಸರ್.
ಹ್ಮ್ ಹ್ಮ್ ಒಟ್ನಲ್ಲಿ ನಾಟಿ ಕೋಳಿಗಳು ಇಂಪ್ರೂವ್ಮೆಂಟ್ ಆಗ್ಬೇಕು ಅಂದ್ರೆ ಹಸಿರು ಮೇವು ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತಲ್ವಾ?
ಹೌದು ಸರ್, ಪ್ರತಿಯೊಂದು ಜೀವಿಗೂ ಹಸಿರು ಮೇವು ತುಂಬಾ ಇಂಪಾರ್ಟೆಂಟ್.
ಹ್ಮ್ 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 ಓಕೆ
ಆಯ್ತಾ
ಸರ್, ಈಗ ನೀವು ಕೋಳಿಗಳಿಗೆ ಫೀಡ್ಸ್ ಜೊತೆಗೆ ಅಜೋಲನ ಬೆಳಿತೀನಿ ಅಂದ್ರಲ್ಲ, ಯಾವ ತರ ಇರುತ್ತೆ, ಹೇಗೆ ಅಜೋಲಾ ಬೆಳೆಯೋದು ಹೇಗೆ?
ಸರ್, ಅಜೋಲ ಬೆಳೆದು ಏನಿಲ್ಲ ಸರ್. ಈ ಟಾರ್ಪಲ್ ಮಾಡ್ಬಿಟ್ಟು 3 ಇಂಚ್ ನೀರ್ ಇರಬೇಕು. ಸ್ವಲ್ಪ ಇಷ್ಟ ಹಾಕಿದ್ರು ಸಾಕು ಅಜೋಲನ, ಒಂದ್ ಇಡಿಯಷ್ಟು ಪ್ಲಾಟ್ ತುಂಬಾ ಒಂದ್ ವಾರದಲ್ಲಿ ಬೆಳೆಯುತ್ತೆ. ಪಾಚಿ ತರ ಇರುತ್ತೆ ಇದು. ಒಳಗಡೆ ನಾವೇನು ಮಾಡಿಲ್ಲ, ಬೆಡ್ ಮಾಡ್ಬಿಟ್ಟು ಒಳಗಡೆ ಒಂದ್ ಅರ್ಧ ಇಂಚು ಮಣ್ಣು ಹಾಕಿದೀವಿ. ಅದು ಬಿಟ್ರೆ ತೊಪ್ಪೆ ಕಲ್ಸಿ ಊದಿದೀವಿ. ಅದು ಬಿಟ್ರೆ ನೆಕ್ಸ್ಟ್ ಅಜೋಲ ಒಂದ್ ಇಡೀ ಅಜೋಲ ತಂದು ಹಾಕಿದೀವಿ. ಅದೇ ಬೆಳೀತಾ ಇರುತ್ತೆ. ಒಂದ್ ವಾರ ಆದ್ಮೇಲೆ ಫುಲ್ ಕಂಪ್ಲೀಟ್ ಆಗಿ ಫಿಲಪ್ ಆಗುತ್ತೆ. ನೆಕ್ಸ್ಟ್ ಮಾರನೇ ದಿನದಿಂದ ಎತ್ಕೋಬಹುದು. ಡೈಲಿ 1 ಕೆಜಿ 1.5 ಕೆಜಿ ಸಿಗುತ್ತೆ.
ಸರ್, ಈಗ ಈ ಅಜೋಲನ ನಾಟಿ ಕೋಳಿಗಳು ತಿಂತಾವ ಸರ್?
ಹಾ ಸರ್, ತಿನ್ನುತ್ತೆ.
ಹಾ ಹಾ ಯಾವ ತರ ಇದನ್ನ?
ತಕೊಂಡ ಮೇಲೆ ಸ್ವಲ್ಪ ಚೆನ್ನಾಗಿರೋ ನೀರಲ್ಲಿ ತೊಳೆದು ಅದನ್ನ ಸ್ವಲ್ಪ ಜೊತೆಗೆ ಸ್ವಲ್ಪ ಕ್ಯಾಸೆ ಹಾಕಿ ಮಿಕ್ಸ್ ಮಾಡಿ ಹಾಕ್ತಿವಿ.
ಹಾ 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 ಓಕೆ. ಇದನ್ನ ಎಷ್ಟ್ ಟೈಮ್ ಕೊಡ್ತೀರಾ ಸರ್ ಇದನ್ನ?
ಡೈಲಿ ಒನ್ ಟೈಮ್ ಕೊಡ್ತೀವಿ ಸರ್.
ಡೈಲಿ ಒನ್ ಟೈಮ್ ಕೊಡ್ತೀರಾ? ಈ ಬೇರೆ ಫೀಡ್ಸ್ ಜೊತೆಗೆ ಇದನ್ನು ಸೇರ್ಸ್ಕೊಡ್ತೀರಾ?
ಇಲ್ಲ ಸರ್, ಅಂದ್ರೆ ಇದಿದ್ರೆ ಅಜ್ವಾಲ ಇದ್ರೆ ಒಂದ್ ಇದು ಅಜ್ವಾಲ ಒಂದೇ ಹಾಕ್ತಿವಿ. ಹೊರಗಡೆ ಮೇಯ್ತಲ್ಲ, ಅಜ್ವಾಲ ಏನಾದ್ರು ಇಲ್ಲ ಇವತ್ತು ಕಡಿಮೆ ಆಗಿದೆ ಅಂದ್ರೆ ಬೇರೆ ಫೀಡ್ಸ್ ಹಾಕ್ತಿವಿ ಅವತ್ತು.
ಹ್ಮ್ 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 ಹ್ಮ್
ರಾಗಿನೋ ಫೀಡ್ಸ್, ಮುಸ್ಕಿನ ಜೋಳದ ಪೌಡ್ರು, ಈ ತರ ಬೇರೆ ಏನೋ ಫೀಡ್ಸ್ ಹಾಕ್ತಿವಿ.
ಸರ್, ಈಗ ಅಜೋಲಾ ಕೊಡೋದ್ರಿಂದ ಏನಾದ್ರು ಬೆನಿಫಿಟ್ಸ್ ಇದೆಯಾ ನಾಟಿ ಕೋಳಿಗಳಿಗೆ?
ಹಾ ಸರ್. ಅಜೋಲದಲ್ಲಿ ಹೈ ಪ್ರೋಟೀನ್ ಇದೆ ಸರ್. ಮೇವಿನ ಉಳಿತಾಯ ಆಗುತ್ತೆ ನಮ್ಗೊಂದು. ಓಕೆ, ಉತ್ತಮ ಆರೋಗ್ಯ ಇರುತ್ತೆ, ಹಸಿರು ಮೇವು ಮೇಯ್ದಂಗೆ ಆಗುತ್ತೆ.
ಹ್ಮ್ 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 ಹ್ಮ್
ನೋಡಿ ಸರ್, ಬರ್ತಾ ಸಾಕಾ? ಹಾ ಸರ್, ಹೀಗಿರುತ್ತೆ ಸರ್.
ಹ್ಮ್ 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 ಇದನ್ನ ನಾರ್ಮಲ್ ಆಗಿ ಎಲ್ಲಾ ರೈತರು ಬೆಳಿಬಹುದಾ ಸರ್ ಈಗ?
ಹಾ ಸರ್, ಎಲ್ಲರೂ ಬೆಳೆಯಬಹುದು. ಇದಕ್ಕೇನಿಲ್ಲ, ಸ್ವಲ್ಪ ಜಾಸ್ತಿ ಬಿಸಿಲು ಬೀಳೋಂಗಿಲ್ಲ. ಸ್ವಲ್ಪ ನೆರಳು ಬಿಸಿಲು ಎರಡು ಇರಬೇಕು. ಇಷ್ಟ ಹಾಕ್ರು ಸಾಕು ಸರ್, ಒಂದು ವಾರದಲ್ಲಿ ಈ ಪ್ಲಾಟ್ ತುಂಬಾ ಆಗುತ್ತೆ.
ನೀವು ಎಷ್ಟು ಹಾಕಿದೀರಾ ಇಷ್ಟು ಇದನ್ನ?
ಇದು ಒಂದು ವಾರದ್ದು ಸರ್ ಇದು.
ಇದು ಒಂದು ವಾರದ್ದು ಈಗ?
ಸರ್, ಲಾಸ್ಟ್ ವೀಕ್ ಹೋಗ್ಬಿಟ್ಟಿತ್ತು ನಮ್ದು. ಲಾಸ್ಟ್ ವೀಕ್ ಬೇರೆ ಕಡೆ ತಂದು ಸ್ವಲ್ಪನ ಬೆಡ್ ಮಾಡ್ಬಿಟ್ಟು ಲಾಸ್ಟ್ ವೀಕ್ ಹಾಕಿದ್ವಿ.
ಸರ್, ಈಗ ನೀವು ಮಾಡಿರೋದು ಎಷ್ಟಿದೆ ಸರ್ ಇದು ಉದ್ದ ಅಗಲ?
ಸರ್, ಇದು 6 ಫೀಟ್ ಇದೆ, ಹಿಂಗೆ 10 ಫೀಟ್ ಇದೆ.
ಓಕೆ, ಇಷ್ಟಿದ್ರೆ ಎಷ್ಟು ಕೋಳಿಗೆ ಆಹಾರ ಮೇಂಟೈನ್ ಮಾಡ್ಬೋದು ಸರ್ ರೈತರು ಈಗ
ಸರ್, ಈ ಬೆಡ್ ಅಲ್ಲಿ ಡೈಲಿ 1-1.5 ಕೆಜಿ ಸಿಗುತ್ತೆ. ಕೋಳಿಗೆ ರೈತ ಸಾಲಲ್ಲ, ಇನ್ನ ನೆಕ್ಸ್ಟ್ ಪಕ್ಕ ಮಾಡ್ಬೇಕು. ಸದ್ಯಕ್ಕೆ ಈಗ ಮಾಡಿದೀವಿ. ಇದ್ರಲ್ಲಿ ಡೈಲಿ 1-1.5 ಕೆಜಿ ಸಿಗುತ್ತೆ.
ಇದರಿಂದ 1-1.5 ಕೆಜಿ ಸಿಗುತ್ತೆ. ಓಕೆ, ಒಟ್ನಲ್ಲಿ ಈಗ ರೈತರು ಫೀಡ್ಸ್ ಏನಾದ್ರು ಕಾಸ್ಟ್ ಜಾಸ್ತಿ ಆಗುತ್ತೆ ಅಂದ್ರೆ ಕಡಿಮೆ ದುಡ್ಡಲ್ಲಿ ಅವ್ರು ಅಜೋಲನ ಬೆಳ್ಕೊಂಡ್ರೆ ಆರಾಮಾಗಿ ಮೇಂಟೈನ್ ಮಾಡ್ಬೋದು.
ಹೌದು ಸರ್.
ಬಟ್ ಅಂತ ಲಾಭ ಆಗಿಲ್ಲ ಅಂದ್ರೂ ಕೂಡ ಮೇಂಟೈನ್ ಮಾಡ್ಬೋದು.
ಹಾ sir.
Okay sir.
ಸರ್, ಈಗ ಇದನ್ನ ಕೋಳಿ ಸಾಕಾಣಿಕೆ ಎಲ್ಲಾದ್ರೂ ಟ್ರೈನಿಂಗ್ ಏನಾದ್ರು ಮುಗಿಸಿದ್ರಾ ಅಥವಾ ಯಾವ ತರ ಸರ್?
ಟ್ರೈನಿಂಗ್ ಏನಿಲ್ಲ ಸರ್. ಕೋಳಿ ಸಾಕ್ತಾ ಸಾಕ್ತಾ ಅನುಭವ ಆಗಿ, ಅದ್ರ ಬರೋ ಸಮಸ್ಯೆಗಳಿಂದ ಅನುಭವ ಆಗಿ ಕಲ್ತು ಹಂಗೆ ನೋಡ್ತಾರೆ.
ಹಂಗೆ ನೋಡ್ತಾ ಇದ್ದೀರಾ. Okay sir. Okay sir, ಈಗ ನಾಟಿ ಕೋಳಿಗಳನ್ನ Farm ಅಲ್ಲಿ ಮಾಡಿದ್ರೆ ಬೆಟರ್ ಇರುತ್ತಾ ಅಥವಾ ಹೊರಗಡೆ ಈ ತರ ಬಿಟ್ಟು ಮಾಡಿದ್ರೆ ಚೆನ್ನಾಗಿರುತ್ತಾ?
ಹೊರಗಡೆ ಬಿಟ್ಟು ಮಾಡಿದ್ರೆ ಸರ್ ನಾಟಿ ಕೋಳಿ ಅನ್ಕೊಳ್ಳೋದು. Farm ಅಲ್ಲಿ ಮಾಡಿದ್ರೆ Farm ಕೋಳಿ ತರ ಹೋಗುತ್ತೆ.
ಹಾ ಹಾ ಓಕೆ ಓಕೆ. ಯಾಕಂದ್ರೆ ನಾಟಿ ಕೋಳಿಗಳು ಹೊರಗಡೆ ಬಿಟ್ಟು ಓಡಾಡಿ ಬೇರೆ ಇದನ್ನ ತಿಂದಾಗ ಚೆನ್ನಾಗಿ ಆರೋಗ್ಯವಾಗಿರ್ತವೆ.
ಹೌದು ಹೌದು.
ಹಾ ಸರ್, ಈಗ ನೀವು ಯಾವ ತರ ಮಾಡ್ತಾ ಇದ್ದೀರಾ ಸರ್? ಒಳಗಡೆ ಕೂಡಕ್ಕೂ ಮಾಡ್ತೀರಾ, ಹೊರಗಡೆನೂ ಬಿಡ್ತೀರಾ? ಯಾವ ಟೈಮಲ್ಲಿ ಬಿಡ?
ಇಲ್ಲ ಸರ್, ಒಳಗಡೆ ಅಂದ್ರೆ ನಾವೆಲ್ಲರೂ ಹೊರಗಡೆ ತೋಟದಲ್ಲಿ ಇರಲ್ಲ, ಹೊರಗಡೆ ಎಲ್ಲರೂ ಹೋಗ್ತೀವಿ ಅಂದ್ರೆ ಅಷ್ಟೇ ಒಳಗಡೆ ಕೂಡ ಹಾಕ್ತಿವಿ.
ಹ್ಮ್ ಹ್ಮ್
ಅದ್ ಬಿಟ್ರೆ ಬೆಳಿಗ್ಗೆ 6 ಗಂಟೆಗೆ ಹೊರಗಡೆಗೆ ಡೋರ್ ತೆಗಿತೀವಿ.
ಹ್ಮ್
ಇನ್ನ ಸಾಯಂಕಾಲ 6 ಗಂಟೆಗೆ ಒಳಗಡೆ ಹೋಗುತ್ತೆ, ಕ್ಲೋಸ್ ಮಾಡ್ತೀವಿ.
ಹಾ ಹಾ ಓಕೆ ಸರ್.
ಅದು ಬಿಟ್ರೆ ನಾವೆಲ್ಲ ಹೊರಗಡೆ ಹೋಗ್ತಾ ಇದೀವಿ ಅಂದ್ರೆ ಮೇವ್ ಹಾಕಿದ್ರೆ ಒಳಗಡೆ ಬಂದು ಎಲ್ಲ ಸೇರ್ಕೊಳ್ಳುತ್ತೆ, ಕ್ಲೋಸ್ ಮಾಡ್ತಾ ಹೋಗ್ತೀವಿ.
ಹ್ಮ್ ಓಕೆ ಸರ್, ಇಲ್ಲಿ ಎಷ್ಟು ತಿಂಗಳ ಕೋಳಿಗಳಿವೆ, ಮರಿಗಳಿವೆ ಸರ್ ಟೋಟಲ್ ಆಗಿ?
ಸರ್, ಇದು ಬಂದು ಈ ಮರಿಗಳು ಬಂದು 2-2.5 ತಿಂಗಳಾಗಿದೆ.
ಹ್ಮ್ ಹ್ಮ್
ಅದೆಲ್ಲ 6 ತಿಂಗಳು ವರ್ಷ.
ಹ್ಮ್ ಹ್ಮ್ ಹ್ಮ್
ಆ ಹುಂಜ ಬಂದು 1 ವರ್ಷದ್ದು. ಆ ಕೋಳಿಗಳೆಲ್ಲ 1 ವರ್ಷ ಆಗಿದೆ.
ಓಕೆ ಸರ್, ಹುಂಜಗಳು ಯಾವ್ಯಾವ ಜಾತಿ ಇದೆಯವ ಸರ್? ಎಲ್ಲ ತಳಿ ಇದಾವ?
ಎಲ್ಲ ತಳಿ ಇದೆ ಸರ್. ಕಡಕ್ನಾಥ್ ಇದೆ, ಅದು ಬಂದು ಕಡಕ್ನಾಥ್ ಅಲ್ಲಿರೋ ಹುಂಜ.
ಹ್ಮ್ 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 ಸರ್, ಈಗ ಎಷ್ಟೋ ಜನ ನಾಟಿ ಕೋಳಿ ಸಾಕಾಣಿಕೆ ಮಾಡಿ ಲಾಸ್ ಆಗುತ್ತೆ ಅಂತ ಹೇಳ್ತಾರೆ.
ಇದು ನಾಟಿ ಕೋಳಿ.
ಕೆಲವೊಂದು ರೋಗಗಳು ಬರ್ತವೆ, ಅವುಗಳನ್ನ ಮೇಂಟೈನ್ ಮಾಡಕ್ ಆಗಲ್ವಲ್ಲ, ಯಾವ ವಿಚಾರಕ್ಕೆ ಆತರ ಆಗುತ್ತೆ ಸರ್?
ಸರ್, ನಾಟಿ ಕೋಳಿ ಅಂತಿಲ್ಲ, ಯಾವುದೇ ನೀವು ಕೆಲಸ ಮಾಡ್ತೀನಿ ಅಂತ ಲಾಸು ಪ್ರಾಫಿಟ್ ಇದ್ದೇ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ನಾಟಿ ಕೋಳಿ ಕೂಡ ಅದೇ ತರ ಇದೆ. ಈಗ ಒಂದ್ ಯಾವ್ದಾರ ಒಂದ್ ಕೆಲಸ ಸ್ಟಾರ್ಟ್ ಮಾಡಿದಾಗ ಒಂದ್ಸರಿ ಲಾಸ್ ಆಗೇ ಆಗುತ್ತೆ.
ಹ್ಮ್
ಆಗುತ್ತಾ ಆ ಕೆಲಸ ನಿಲ್ಸ್ಬಿಟ್ರಾಗಲ್ಲ. ಆ ಲಾಸಿಂದ ಹೇಗೆ ಆ ಲಾಸ್ ತಡೆಗಟ್ಟುದು, ಆ ಏನ್ ಲಾಸ್ ಆಯ್ತು ಅನ್ನೋದು ತಿಳ್ಕೊಂಡು ಆ ಸೊಲ್ಯೂಷನ್ ತಗೊಂಡು ಪ್ರಾಫಿಟ್ ಮಾಡ್ಬೇಕು ಸರ್.
ಹ್ಮ್ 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 ಸರ್, ನಿಮ್ಗೇನಾದ್ರೂ ಲಾಸ್ ಆಗಿದೆಯಾ ಸರ್?
ಹಾ ಸರ್, ನಮಗೂ ಲಾಸ್ ಆಗಿದೆ.
ಈ ಹ್ಮ್
ಈಗ ಲಾಸ್ಟ್ ಇಯರ್ ಒಂದ್ಸಾರಿ ನಮ್ಮ ಅಣ್ಣ ಸಾಕ್ಬೇಕಾದ್ರೆ ಅಕ್ಕಿ ಜ್ವರ ಬಂದು ಹೋಲ್ಸೇಲ್ ಆಗಿ ಒಂದ್ 200 ಕೋಳಿ ಎಲ್ಲ ಸತ್ತೋದು.
ಹ್ಮ್ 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 ಹ್ಮ್
ಆಗ ಹೆವಿ ಲಾಸ್ ಆಯ್ತು. ಮಾಮೂಲಿ ಲಾಸ್ ಆಗೋದು ಆಗ್ತಾ ಇರುತ್ತೆ, ಅದನ್ನ ಬಿಡ್ಬಾರ್ದು.
ಹ್ಮ್
ಏನಾರ ಸೊಲ್ಯೂಷನ್ ನೋಡ್ಕೊಂಡು ಅನುಭವದಿಂದ ಪಾಠ ಕಲ್ತು ಏನೇನ್ ತಪ್ಪು ಮಾಡಿರ್ತೀವಿ ಅಂತ ತಿಳ್ಕೊಂಡು ಸಾಕ್ಬೇಕು.
ಹ್ಮ್ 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 ಓಕೆ ಸರ್, ನಮಗೊಂದು ಸಮಯ ಕೊಟ್ಟು ಒಂದು ಅತ್ಯುತ್ತಮವಾದ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
Okay, thank you.
ಬಂಧುಗಳೇ, ನಮಗೆ ನಾಟಿ ಕೋಳಿ ಸಾಕಾಣಿಕೆ ಒಂದು ಅತ್ಯುತ್ತಮವಾದ ಮಾಹಿತಿಯನ್ನು ಕೊಟ್ಟಂತ ಶಿವರಾಜ್ ಅವರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಹಾಗೂ ನಮ್ಮ ವೈಯಕ್ತಿಕ ವತಿಯಿಂದ ಧನ್ಯವಾದಗಳನ್ನ ಹೇಳ್ತೀವಿ. ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ ನ ಉದ್ದೇಶ ಇಷ್ಟೇ, ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರ. ರೈತರು ಇಂಪ್ರೂವ್ಮೆಂಟ್ ಆದ್ರೆ ದೇಶ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಹೇಳ್ತಾ, ರೈತರು ಬರೀ ಕೃಷಿಯನ್ನ ನಂಬ್ಕೊಳ್ಳೋದಲ್ದೇನೆ ಈ ತರ ಕೋಳಿ ಫಾರ್ಮ್ಗಳನ್ನ ಮಾಡ್ಕೊಂಡು, ಬೇರೆ ಬೇರೆ ಫಾರ್ಮ್ಗಳನ್ನ ಮಾಡ್ಕೊಂಡು ಆದಾಯದ ಮೂಲಗಳನ್ನ ಹೆಚ್ಚಿಸ್ಕೊಂಡಾಗ ಅವರ ಜೀವನದ ಸ್ಥಿತಿ ಬದಲಾಗುತ್ತೆ ಅಂತ ಹೇಳ್ತಾ, ಇಲ್ಲಿವರೆಗೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇರೋರು ಎಲ್ಲರೂ ಕೂಡ ಧನ್ಯವಾದಗಳು.